Supreme Court.
ಅಲ್ಲ ಸರ್, ಇಲ್ಲ, advocate sir. I am the petitioner of this case, sir. ಈ ಕೇಸಲ್ಲಿ ನಾನು ಪಿಟಿಷನರ್ ಇದ್ದೀನಿ ಸರ್. ಸರ್, ಕೋರ್ಟ್ ಅಮೀನ್ ಅಲ್ಲ ಸರ್ ನಾನು. ಸರ್, ಕೋರ್ಟ್ ನಾನು ಪಿಟಿಷನರ್ ಇದ್ದೀನಿ. ರೆಫ್ಯೂಸ್ ಮಾಡಿ. Advocate, I am the petitioner of this case. ನಾವು ಇಡೀ ವಕೀಲರಿಗೆ ಮಾಡಿದಂತ ಅವಮಾನ ಸರ್ ಇದು. ಒಬ್ರು ಕೋರ್ಟ್ ಆಗಿರ್ತಾ ಪ್ರಾಕಂ ಬಂದಿರ್ತಕ್ಕಂಥ ವಕೀಲರಿಗೆ ಹಿಂಗ ಅಂತಿರಲ್ಲ ಸರ್ ನೀವು. ನೀವೊಬ್ರು MP ಇದ್ದೀರಾ, ಹಾಸನ್ ಲೋಕಸಭಾ ಸದಸ್ಯರಿದ್ದೀರಾ. ಒಬ್ರು ಕೋರ್ಟ್ ಹಾಕೊಂಡು ಬಂದಿರೋ ಕೋರ್ಟ್ ಅಮೀನ್ ಅಂತ ಕೇಳ್ತಿರಲ್ರಿ. ಹ್ಯಾಂಡ್ ಸಮನ್ಸ್ ಅಂದ್ರೆ ಏನು? ನಾನು ನಿಮಗೆ ಮಾತಾಡ್ಬೋದಲ್ವಾ? ಹ್ಯಾಂಡ್ ಸಮನ್ಸ್ ಅಂದ್ರೆ ಏನು? ಸುಪ್ರೀಂ ಕೋರ್ಟ್ ನಮ್ಗೆ ಏನಂತ ಆದೇಶ ಮಾಡಿರೋದು? ಬೈ ಹ್ಯಾಂಡ್ ಸರ್ವಿಸ್ ಮಾಡಿ ಅಂತ ಹೇಳಿರೋದು. ನ್ಯಾಯ ನಮ್ ಕಡೆ ಬಂದ್ರೇನು, ನಿಮ್ ಕಡೆ ಬಂದ್ರೇನು, ಸಮಾನವಾಗಿ ಸ್ವೀಕರಿಸಿ ಸರ್. ನಾನು ಎಲ್ಲಿ ಬೇಕಾದ್ರೂ ಕೊಡ್ತೀನಿ. ನನಗೆ ಕೊಡಕ್ಕೆ ನಾನೊಬ್ಬ ಚುನಾಯಿತ ಪ್ರತಿನಿಧಿ. ಅವರು ರೋಡಲ್ಲಿ ಸಿಕ್ಕಿದ್ರು ಕೂಡ.